ಅನ್ನದಾತ ಸುಖೀ ಭವ.
ನನ್ನ ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ಹಾಗೆ ನಮ್ಮ ಅನ್ನದಾತ ಸುಖಿಭವ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ರೈತ ಬಾಂಧವರೇ, ಇಂದಿನ ವಿಡಿಯೋದಲ್ಲಿ ಬೆಂಗಳೂರು KR ಮಾರುಕಟ್ಟೆ ಹೂವಿನ ದರಗಳು ಏನೇನಾಯಿತು ಅಂತ ನೋಡೋಣ. ನೋಡೋದಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ಈ ಒಂದು ರೇಟ್ಗಳು KRA ಮಂಡಿಯವರದಾಗಿರುತ್ತೆ. ಹೆಚ್ಚಿನ ಮಾಹಿತಿಗಾಗಿ ಕಾಣ್ತಾ ಇರೋಂಥ ನಂಬರ್ಗೆ ನೀವು ಕರೆ ಮಾಡ್ಬೋದು. ಹಾಗೆ ನೀವು ನಮ್ಮ ವಾಟ್ಸಪ್ ಗ್ರೂಪ್ಗೆ ಜಾಯ್ನ್ ಆಗಬೇಕು ಅಂದರೆ ಈಗ ಕಾಣ್ತಾ ಇರುವಂಥ ನಂಬರ್ಗೆ ವಾಟ್ಸಪ್ಪಲ್ಲಿ ಆಯ್ ಅಂತ ಕಳಿಸಿದ್ರೆ ನಾವು ಗ್ರೂಪ್ನ ಲಿಂಕ್ನ ಕಳಿಸ್ತೀವಿ. ನೀವು ಜಾಯ್ನ್ ಆಗಿ ನಾವು ಡೈಲಿ ಹಾಕೋಂಥ ವಿಡಿಯೋಗಳನ್ನ ನೀವು ನೋಡ್ಬೋದು. ಬನ್ನಿ, ಇಂದಿನ ದಿನ ಯಾವ ಯಾವ ಹೂವು ಎಷ್ಟು ರೇಟ್ ಆಗಿದೆ ಅಂತ ನೋಡೋಣ. 29ನೇ ತಾರೀಕು ಗುರುವಾರ ಐಶ್ವರ್ಯ ಹೂವು 80 ರೂಪಾಯಿಂದ 120 ರೂಪಾಯಿ ಆಗಿದೆ. ಇದು ಎಲ್ಲ 1 kg ಇರುತ್ತೆ ರೇಟು. ಸೆಂಟ್ ಹಳದಿ, ಸೆಂಟ್ ಎಲ್ಲೋ 80 ರೂಪಾಯಿಂದ 100 ರೂಪಾಯಿ ಆಗಿದೆ. ಅದೇ ರೀತಿ ಸೆಂಟ್ ಬಿಳಿ ಸೇಮ್ ರೇಟ್ ಆಗಿರುತ್ತೆ, 80 ರೂಪಾಯಿಂದ 100 ರೂಪಾಯಿ ಆಗಿದೆ. ಚೆಂಡು ಹೂವು 10 ರೂಪಾಯಿಂದ 20 ರೂಪಾಯಿವರೆಗೂ ಆಗಿದೆ. ಸ್ವಲ್ಪ ಕಮ್ಮಿ ಆಗಿತ್ತು ನಿನ್ನೆ. ಇನ್ನು ಮಾರಿಗೋಲ್ಡ್, ಎಮ್ ಗೋಲ್ಡ್ 80 ರೂಪಾಯಿಂದ 100 ರೂಪಾಯಿ ಆಗಿದೆ. ಪರ್ಪಲ್ ಹೂವು 80 ರೂಪಾಯಿಂದ 100 ರೂಪಾಯಿ ಆಗಿದೆ. ಪೂರ್ಣಿಮಾ ಹೂವು 50 ರೂಪಾಯಿಂದ 60 ರೂಪಾಯಿ ಆಗಿದೆ kg. ಸುವರ್ಣ ಹೂವು 60 ರೂಪಾಯಿಂದ 80 ರೂಪಾಯಿ ಆಗಿದೆ kg. Chocolate ಹೂವು 80 ರೂಪಾಯಿಂದ 100 ರೂಪಾಯಿ ಆಗಿದೆ. ಕಾಕಡ ಹೂವು 300 ರೂಪಾಯಿಂದ 400 ರೂಪಾಯಿವರೆಗೂ ಆಗಿದೆ. ಸೊಪ್ಪು 50 ರೂಪಾಯಿಂದ 60 ರೂಪಾಯಿವರೆಗೂ ಆಗಿದೆ. ಅಸ್ಟ್ರಾ 160 ರೂಪಾಯಿಂದ 200 ರೂಪಾಯಿವರೆಗೂ ಆಗಿದೆ 1 kgಗೆ. ಮಸ್ಕಿನ್ ವೈಟ್ 120 ರೂಪಾಯಿಂದ 160 ರೂಪಾಯಿವರೆಗೂ ಆಗಿದೆ. ಎಮ್ ಗೋಲ್ಡ್ 80 ರೂಪಾಯಿಂದ 100 ರೂಪಾಯಿವರೆಗೂ ಆಗಿದೆ kg. ಕನಕಾಂಬರ ಹೂವು 300 ರೂಪಾಯಿಂದ 400 ರೂಪಾಯಿವರೆಗೂ ಆಗಿದೆ kg. ಮಲ್ಲಿಗೆ ಹೂವು 600 ರೂಪಾಯಿಂದ 800 ರೂಪಾಯಿವರೆಗೂ ಆಗಿದೆ kg. ಸುಗಂಧರಾಜ ಹೂವು 30 ರೂಪಾಯಿಂದ 40 ರೂಪಾಯಿವರೆಗೂ ಆಗಿದೆ kg. ಎಂಬಾಲು ಹೂವು 50 ರೂಪಾಯಿಂದ 60 ರೂಪಾಯಿವರೆಗೂ ಆಗಿದೆ kg. ಇದಿಷ್ಟು ಇಂದಿನ ಬೆಂಗಳೂರು KR ಮಾರುಕಟ್ಟೆ ಹೂವಿನ ದರಗಳಾಗಿರುತ್ತೆ. ನಿಮಗೆ ಇನ್ನೂ ಯಾವ ಹೂವಿನ ದರಗಳು ಬೇಕು ಕಮೆಂಟ್ ಮಾಡಿ ತಿಳಿಸಿ, ಮುಂದಿನ ವಿಡಿಯೋದಲ್ಲಿ ತಿಳಿಸುವಂಥ ಪ್ರಯತ್ನ ಮಾಡ್ತೀವಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ಒಂದು ವಿಡಿಯೋನ ಲೈಕ್ ಮಾಡಿ, ನಮ್ಮ ಎಲ್ಲ ರೈತ ಬಾಂಧವರು ಶೇರ್ ಮಾಡಿ. ಧನ್ಯವಾದಗಳು.
ಅನ್ನದಾತ ಸುಖೀ ಭವ.